ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರ್ ಮಲ್ಪೆ. ಇದೇ ಫೆಬ್ರವರಿ ಒಂದನೇ ತಾರೀಕು ಶನಿವಾರ ಐದು ಗಂಟೆಗೆ ನನ್ನ ಮಗನ ಎರಡನೇ ವರ್ಷ ಸವಿನೆನಪಿಗಾಗಿ ಸ್ವಾವಲಂಬಿ ಜೀವನಕ್ಕಾಗಿ ಎರಡು ಆಟೋ ರಿಕ್ಷಾವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಒಂದು ಫ್ರೀಜರ್ ಬಾಕ್ಸ್, ಯಾರ ಮರಣ ಪಟ್ಟರೆ ಮನೆಯಲ್ಲಿ ತಗೊಂಡು ತುಂಬ ಕಷ್ಟದ ಅವ್ರ ಮನೆಗೆ ತಗೊಂಡು ಹೋಗಲು ಫ್ರೀಜರ್ ಬಾಕ್ಸನ್ನು, ಅದೇ ರೀತಿ ಎರಡು ಜನಕ್ಕೆ ವೀಲ್ ಚೇರನ್ನು ಕೊಡ್ತಿದ್ದೆ. ಅದಲ್ಲದೆ ಸುಮಾರು ನಮ್ಮ ಕನ್ನಡ ಮೀಡಿಯಂ ಹತ್ತು ಮಕ್ಕಳಿಗೆ ನಾವು ಸಹಾಯಧನವನ್ನು ಕೊಡ್ತಾ ಇದ್ದೀವಿ. ಸಹಾಯಧನ ಅಂದ್ರೆ ಇದು ವಿದ್ಯಾರ್ಥಿ ವೇತನ. ಅದಲ್ಲದೆ ನಮ್ಮ ಟೀಮ್ನಲ್ಲಿ ಒಟ್ಟುಗೂಡಿಸಿದ ಒಂದು ಆ, ವೈದ್ಯಕೀಯ ಖರ್ಚಿಗೆ ಒಂದು ಕಿಡ್ನಿ ವೈಫಲ್ಯ ಆದ ನಮ್ಮ ತಂಡದವರು ಒಟ್ಟು ಮಾಡಿ ಒಂದು ಸ್ವಲ್ಪ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಹದಿನೈದು ಜನಕ್ಕೆ ಸನ್ಮಾನ ಕಾರ್ಯಕ್ರಮ ನಮ್ಮ ಜಿಲ್ಲೆ ಎಲ್ಲ ಜಿಲ್ಲೆಯಲ್ಲಿ ಸಹ ಕರೆಸ್ತಿದ್ದೇನೆ. ಯಾಕಂದ್ರೆ ಒಂದು ಸನ್ಮಾನ ಆದ್ರೆ ಅವರಿಗೆ ಹಣ ಒಟ್- ಹಣದ ಹಣ ಗೌರವಧನದೊಟ್ಟಿಗೆ ನಾವು ಸನ್ಮಾನ ಮಾಡಬೇಕು. ಅದೇ ರೀತಿ ನಾವು ಹದಿನೈದು ಜನಕ್ಕೂ ಗೌರವ ಧನದೊಟ್ಟಿಗೆ ಮತ್ತೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಎಲ್ಲರೂ ಬಂದು ನಿಮ್ಮ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಲ್ಲೂ ನಾನು ಕೈ ಮುಗಿದು ಕೇಳ್ತಾ ಇದ್ದೇನೆ. ಫೆಬ್ರವರಿ ಒಂದನೇ ತಾರೀಕು ಶನಿವಾರ ಐದು ಗಂಟೆಗೆ ತಪ್ಪದೆ ಎಲ್ಲರೂ ಬಂದು ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾನು ಕಾಯ್ತಾ ಇರ್ತೇನೆ. ಯಾರ ಹತ್ರನೂ ಡೊನೇಷನ್ ಇಲ್ಲ, ಡೊನೇಷನ್ ಇಲ್ಲದೆ ಮಾಡೋ ಇದು ಕಾರ್ಯಕ್ರಮ.